ಈಗ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಅನ್ಯಾಯ ಆದ್ರೆ ಅವರ ಹಕ್ಕಿಗೆ ಧಕ್ಕೆ ಆಗತ್ತೆ, ಆಯ್ತಾ? ಇದು ಹಕ್ಕುಗಳ ಉಲ್ಲಂಘನೆ ಆಗಿದೆ. ಅದು ಕೂಡ ಮೊನ್ನೆ ಜೂನ್ ಹನ್ನೊಂದಕ್ಕೆ ಆಟ ಆಡುವುದು ಮಕ್ಕಳ ಹಕ್ಕು ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಘೋಷಣೆ ಆಗಿದೆ. ಇದು ಆಟ ಆಡಿದಾಗ ಅವನು ಬಂದು ಹಲ್ಲೆ ಮಾಡಿರುವುದು ಇನ್ನೊಂದು ಘೋರ ಅಪರಾಧ.
ಅಣ್ಣ, ಒಂದು ವಿಡಿಯೋ ಮಾಡಿ, ಯಾರು ಮಗುಲ್ಲ ಒಂದು ವಿಡಿಯೋ
ಆಟ ಆಡ್ತಾ ಇರುವಾಗ ಬಂದು ಹಲ್ಲೆ ಮಾಡಿರುವಂಥದ್ದು, ಮತ್ತೆ ಬೆದರಿಕೆ ಹಾಕಿರುವಂಥದ್ದು. ಮತ್ತೆ ನೀವು ಇನ್ನೊಂದು ತಿಳ್ಕೊಳ್ಳಿ, ಆ ಮಗುವಿಗೆ ಯಾವುದೇ ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಮಹಿಳೆಯರಾಗ್ಲಿ, ಪುರುಷರಾಗ್ಲಿ, ಯಾರೇ ಆಗ್ಲಿ, ಅವರಿಗೆ ತನ್ನ ಮೇಲೆ ಕಿರಿಕಿರಿ ಮಾಡಿದ್ದೀರಂತ ಹೇಳಿದ್ರೆ ಅದು ಲೈಂಗಿಕ ದೌರ್ಜನ್ಯನೇ ಆಗುತ್ತೆ, ಆಯ್ತಾ? ಲೈಂಗಿಕ ದೌರ್ಜನ್ಯ ಮಾಡಿದ್ರಂತೇಳಿ ಆಗುತ್ತೆ.
ಆಯ್ತಾ ಸಿಗ್ನೇಚರ್?
ಆ ಕಾರಣಕ್ಕೋಸ್ಕರ ಆಗಿ ಇದು ಮಕ್ಕಳ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆ ಆಗಿದೆ. ಉಲ್ಲಂಘನೆ ಅಂತ ಹೇಳಿದ್ರೆ ಅವನು ಹೊಡೆದಾಗ ಅವನು ಯಾರು ಹೊಡೆದಿದ್ದು, ಏನು ಹೊಡೆದಿದ್ದು, ಎಲ್ಲಿದ್ದಾನೆ, ಇದ್ರ ಬಗ್ಗೆ ಕೇಸ್ ಆಗಿದೆ, ಮಾಡಿದ್ದಾರೆ ಪಾಪ ತಂದೆ ತಾಯಿ, ಆಯ್ತಾ? ಮತ್ತೆ ಅವನಿಗೆ ಮಕ್ಕಳ ಮೇಲೆ ಮಾಡಿರೋದು ದೊಡ್ಡ ದೌರ್ಜನ್ಯ ಇದು. ಇದು ಕೇವಲ ಇಲ್ಲಿಗೆ ಮಾತ್ರ ಇಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಇಂಥ ಕೆಲಸಗಳಾಗಬಾರ್ದು ಇನ್ನು ಮುಂದೆ ಅಂತೇಳಿ. ಆದರೆ ತುಂಬ ಡೇಂಜರ್ಸ್ ಇದೆ ಇದು, ಆಯ್ತಾ? ಒಬ್ಬನ ಬಿಟ್ಟರೆ ಇಡೀ ಕರ್ನಾಟಕದಂತ ಏನು ಬೇಕಾದ್ರೂ ಆಗಲಿ ಅಂತ. ಇನ್ನೊಂದು ತಿಳ್ಕೊಳ್ಳಿ, ಮನೆಯ ತಂದೆ ತಾಯಿ ಕೂಡ ಮಕ್ಳಿಗೆ ಹೊಡೆಯೋಂಗಿಲ್ಲ, ಈಗ ಟೀಚರ್ಸ್ ಹೊಡೆಯೋಂಗಿಲ್ಲ, ಯಾರು ಕೂಡ ಮಕ್ಕಳಿಗೆ ಹೊಡೆಯೋಂಗಿಲ್ಲ ಅಂತ ಕಾನೂನೇ ಇದೆ ನಮ್ಮ ದೇಶದಲ್ಲ. ಈ ವಿಶ್ವಸಂಸ್ಥೆ ಅಡಿಯಲ್ಲಿ ಎಂಟರ್ ಆಗಿದೆ. ವಿಶ್ವಸಂಸ್ಥೆ ಅಡಿಯಲ್ಲಿ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಆಗಿದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯೂ ಕೂಡ ಸಹಿ ಹಾಕಿದೆ. ಹೇಗೆ? ಹದಿನೆಂಟು ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನ ಮಗು ಅಥವಾ ಮಕ್ಕಳಂತ ಘೋಷಿಸೋದರ ಮೂಲಕ ಸಹಿ ಹಾಕಿದೆ. ಆತ್ಮಕವಾಗಿ ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣೆ ಅಷ್ಟು ಬಲಾಢ್ಯ ಇದೆ ಅದು ಕಾನೂನು. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಅದು ಆಗ್ಬಿಡ್ತೋ ಅಥವಾ ಏನೋ ಒಂದಾಗಿ ಆಗ್ತಾ ಇಲ್ಲ ಅನ್ನೋದು ವಿಷಾದನೀಯ ಸಂಗತಿ. ಯಾಕಂದ್ರೆ ಯಾವುದೇ ಕೂಡ ರಾಜಿ ಮಾಡ್ಕೋಬಾರ್ದು ಇಲ್ಲಿ ಮಕ್ಕಳ ವಿಷಯ ಅಂತ ಬಂದಾಗ ಎಲ್ಲೂ ಕೂಡ ಯಾರೂ ಕೂಡ ರಾಜಿ ಮಾಡ್ಕೋಬಾರ್ದು. ಮತ್ತೆ ಮಕ್ಕಳಿಗೆ ಬದುಕುವ ಹಕ್ಕು, ಆಟ ಆಡುವ ಹಕ್ಕು, ಭಾಗವಹಿಸುವ ಹಕ್ಕು, ರಕ್ಷಣೆ ಪಡ್ಕೊಳ್ಳುವಂತ ಹಕ್ಕು ಎಲ್ಲ ಇದೆ. ಅದ್ರ ರಕ್ಷಣೆ ಕೊಡ್ಬೇಕಾದವ್ರು ಯಾರು? ನಾವುಗಳು, ದೊಡ್ಡವರು. ದೊಡ್ಡವರು ಎಲ್ಲರೂ ಸೇರಿ ರಕ್ಷಣೆಯನ್ನ ಕೊಡ್ಬೇಕು ಮಗುವಿಗೆ. ಈಗ ನೋಡಿ, ಅದು ಕೇವಲ ದೈಹಿಕ ಮತ್ತು ಮಾನಸಿಕ ಹಲ್ಲೆನೂ ಕೂಡ ಹೌದು. ಆ ಮಗುವಿನ ಮನಸ್ಸಿನಲ್ಲಿ ದೊಡ್ಡ ಪರಿಣಾಮ ಬೀರಿದೆ. ಅವನು ಹೆದರ್ಕೊಂಡಿರ್ಬೋದು, ಅಥವಾ ಅವನಿಗೆ ಏನು ನಡುಕ ಉಂಟಾಗ, ನಾನು ಶಾಲೆಗೆ ಹೋದ್ರೆ ಅವ್ನು ಮತ್ತೆ ಅಡ್ಡ ಹಾಕಿದ್ರೆ ಏನ್ ಮಾಡೋದು, ಮತ್ತೆ ಏನಾದ್ರೂ ಮಾಡಿದ್ರೆ ಏನ್ ಮಾಡ್ಬೋದು, ನನ್ನ ಮನೆಯವರಿಗೆ ಮಾಡಿದ್ರೆ ಏನ್ ಮಾಡ್ಬೋದು. ಅವನಲ್ಲಿ ಅನೇಕ ಭಾವನೆಗಳು. ಅಂದ್ರೆ ಮನಸ್ಸು, ಮಕ್ಕಳ ಮನಸ್ಸು ಅತ್ಯಂತ ಸೂಕ್ಷ್ಮ. ಅವ್ರು ಎಷ್ಟು ಆಲೋಚನೆ ಮಾಡ್ತಾರಂತ ಹೇಳಕ್ ಸಾಧ್ಯತೆ ಇಲ್ಲ. ದೊಡ್ಡವ್ರ ತರ ಸ್ವಾರ್ಥ ಇರಲ್ಲ ಅವರಲ್ಲಿ, ಆಯ್ತಾ? ಆ ಮಗುವಿನ ಮನಸ್ಸುಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಮಗುವಿನ ಮನಸ್ಸನ್ನ ಅರ್ಥ ಮಾಡ್ಬೇಕು ಕೊಂಡು ಆ ಮಗುವಿಗೆ ನಾವು ನ್ಯಾಯವನ್ನ ದೊರಕಿಸ್ಕೊಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಆ, ಹೇಳಿ ಮಾತಾಡಿ ನಾಗರಾಜ್.
ಇವತ್ತು ನಾವು ಸೇರಿದ ಉದ್ದೇಶ, ಮೊನ್ನೆಯ ದಿನ ಸೋಮವಾರ ನಮ್ಮ ಆತ್ಮೀಯರಾದಂತಹ ರಾಘವೇಂದ್ರಾಚಾರ್ಯ ಜನ್ಸಾಲೆ ಇವರು ಅವರು ಜನ್ಸಾಲೆಯಲ್ಲಿ ವಾಸ ಮಾಡಿಕೊಂಡಿದ್ದು, ಮನೆಯನ್ನು ಕಟ್ ಮನೆ ಅದೇ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡಿದ್ದು. ಮೊನ್ನೆ ದಿನ ಸೋಮವಾರ ಶಾಲೆಯ ರಜೆಯ ದಿವಸ ಅವರ ಮಗ ಪೃಥ್ವಿ ಆಟವನ್ನು ಆಡ್ತಿರುವಾಗ ಅಲ್ಲೇ ಪಕ್ಕದ ಮನೆಯ ಶಾಂತರಾಮ ಶೆಟ್ಟಿ ಎನ್ನುವಂತಹ ಒಬ್ಬ ವ್ಯಕ್ತಿ ಆ ಪೃಥ್ವಿ ಪೃಥ್ವಿ ಎನ್ನುವಂತಹ ಆ ಇವರ ಮಗ, ಚಿಕ್ಕ ಮಗ ಏನಿದ್ದಾನೆ, ಅವನು ಸೈಕಲ್ನಲ್ಲಿ ಆಟವನ್ನು ಆಡ್ಕೊಂಡು ತನ್ನಷ್ಟಕ್ಕೆ ತಾನು ಆಟವನ್ನ ಆಡ್ಕೊಂಡು ನಿಂತಿರುವಾಗ ಅವನು ಬಂದು ಆ ಸೈಕಲ್ಗೆ ಅವನ ಬೈಕನ್ನ ಹತ್ತಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಆಗ ಅವರು ಏನು ಅವನು ಕೆಳಗಡೆ ಬೀಳ್ತಾನೆ. ಬಿದ್ದಾಗ ಅವನಿಗೆ ಅವನ ಅವನ ಮೇಲೆ ಹಲ್ಲೆಯನ್ನು ಮಾಡಿ ಕೆನ್ನೆಯ ಮೇಲೆ ಹೊಡೆದು ಕಾಲಿನಿಂದ ಒದ್ದು, ಏನು ಇದು ಚಪ್ಪಲಿ ಕಾಲಿನಿಂದ ಒದ್ದು ಹಲ್ಲೆಯನ್ನು ಮಾಡ್ತಾನೆ. ಆಗ ಅಲ್ಲಿ ಪಕ್ಕದ ಮನೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ ಆ ಮಗುವನ್ನು ರಕ್ಷಿಸಿ, ಏನು ನೀವು ಯಾಕೆ ಹೊಡಿತಿದ್ದೀರಾ ಅಂತೇಳಿ ಕೇಳಿದಾಗ ಸುಮ್ಮನೆ ಹೊಡಿತಾ ಇದ್ದಾನೆ. ಆದ್ರೆ ಅವರಿಗೆ ವಿಚಾರಗಳು ತಿಳಿದಿರುವುದಿಲ್ಲ. ಆದ್ರೆ ಇವರು ಬಂದು ಕೇಳುವಾಗ ಆ ವ್ಯಕ್ತಿ ಅತ್ಯಂತ ಕೆಟ್ಟ ಮನುಷ್ಯನಾಗಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಪ್ರತಿ ಆ ಮನೆಯ ಅಕ್ಕಪಕ್ಕದ ನಿವಾಸಿಗಳಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇರುವಂತಹ ವ್ಯಕ್ತಿ. ಆ ವ್ಯಕ್ತಿ ಹಿಂದೆಯೂ ಕೂಡ ಅಕ್ರಮ ಗೋಸಾಗಾಟದಲ್ಲಿ ನಿರತನಾಗಿ ಜೈಲು ವಾಸವನ್ನು ಅನುಭವಿಸಿದಂತಹ ವ್ಯಕ್ತಿಯಾಗಿದ್ದಾನೆ. ಆ ವ್ಯಕ್ತಿ ಕ್ರಿಮಿನಲ್ ಹಿನ್ನ ಹಿನ್ನೆಲೆಯುಳ್ಳ ವ್ಯಕ್ತಿಯಾಗಿದ್ದು ಇವರ ಮಗನಿಗೆ ಹಲ್ಲೆಯನ್ನು ಮಾಡಿರುತ್ತಾನೆ. ಕೇವಲ ಹಲ್ಲೆಯನ್ನು ಮಾಡಿದ್ ಮಾತ್ರ ಅಲ್ಲ, ಆ ದಿವಸ ಇವರು ಬಂದು ಶಂಕರನಾರಾಯಣ ಸ್ಟೇಷನ್ಗೆ ಬಂದು ಏನು ದೂರನ್ನು ಕೊಡ್ತಾರೆ. ದೂರನ್ನು ತೆಗೆದುಕೊಂಡ ನಂತರ ಮಾರನೇ ದಿವಸ ಇವರು ಅಂಗಡಿಯಲ್ಲಿರುವಾಗ ಮತ್ತೆ ಪುನಃ ಬಂದು ಬೆದರಿಕೆಯನ್ನು ಹಾಕ್ತಾನೆ, ನೀವು ಮಾಡುವುದು ಮಾಡ್ಕೊಳ್ಳಿ, ನಾನು ಇದೇ ರೀತಿ ಮಾಡ್ತೇನೆ, ಪ್ರತಿಯೊಬ್ಬರಿಗೂ ಹೊಡಿತೇನೆ ಎನ್ನುವಂತಹ ಧಾರ್ಷ್ಟ್ಯದ ಉತ್ತರವನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ನಾವು ಇವತ್ತು ನಾವೆಲ್ಲ ಸಮಾನ ಮನಸ್ಕರ ಸಂಘಟನೆ ಮತ್ತು ವಿಶ್ವಕರ್ಮ ಸಂಘಟನೆ, ಹಿಂದೂ ಜಾಗರಣ ವೇದಿಕೆ ಪ್ರಮುಖರು ಎಲ್ಲರೂ ಸೇರಿ ಇವತ್ತೊಂದು ಈ ಏನು ಶಂಕರನಾರಾಯಣ ಠಾಣೆಗೆ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಇದು ಇವತ್ತು ಸಾಂಕೇತಿಕವಾದಂತಹ ಒಂದು ಮನವಿ. ಮುಂದಿನ ದಿನಗಳಲ್ಲಿ ಒಂದು ವಾರ ಆಗ್ತೆ ಬಂದರೂ ಸಹ ಆರೋಪಿಗಳನ್ನ ಹಿಡಿದಿಲ್ಲ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಆರೋಪಿಯನ್ನು ಹಿಡಿದು ಕಠಿಣ ಶಿಕ್ಷೆ ವಿಧಿಸಬೇಕು. ಆ ಮೂಲಕ ನಮ್ಗೆ ನ್ಯಾಯ ಕೊಡಬೇಕು. ಇನ್ನೊಮ್ಮೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಏನು ಮರುಕಳಿಸಬಾರ್ದು. ಯಾಕಂದ್ರೆ ಇದು ಏನು ಬಿಹಾರವೋ ಪಶ್ಚಿಮ ಬಂಗಾಳವೋ ಅಲ್ಲ, ಇದಿರುವಂತಹದ್ದು ನಮ್ದು ಉಡುಪಿ ಜಿಲ್ಲೆ, ಸುಸಂಸ್ಕೃತರ ಜಿಲ್ಲೆ. ಉಡುಪಿ ಜಿಲ್ಲೆಯಲ್ಲಿ ಈ ರೀತಿ ಮಕ್ಕಳ ಮೇಲೆ ಹಲ್ಲೆ ಮಾಡುವಂತಹದ್ದು, ಈ ರೀತಿ ಪ್ರಕರಣಗಳು ಇನ್ನೊಮ್ಮೆ ಮರುಕಳಿಸಬಾರ್ದು ಎನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಹತ್ತಾರು ಸಮಾಜ ಸಮಾನ ಮನಸ್ಕ ಸಂಘಟನೆಗಳು ಇವತ್ತು ಒಟ್ಟು ಸೇರಿ ಇವತ್ತು ಶಂಕರನಾರಾಯಣ ಪೊಲೀಸರ ಮನವಿಯನ್ನು ಮಾಡ್ಲಿಕ್ಕಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ಏನು ಆರೋಪಿಯನ್ನ ಹಿಡಿದು ನಮ್ಗೆ ಕಾನೂನಿನ ಮೂಲಕ ಶಿಕ್ಷೆಯನ್ನು ವಿಧಿಸಬೇಕಂತ ಕೇಳ್ಕೊಳ್ತಿದ್ದೇನೆ.
ನನ್ನ ಮಗ ಪೃಥ್ವಿ ಅಂತ ಮೊನ್ನೆ ಹದಿನೇಳನೇ ತಾರೀಕು ಸಂಜೆ ಆರೂವರೆಗೆ ಸೈಕಲ್ನಲ್ಲಿ ಆಟ ಆಡ್ತಿರುವಾಗ ಶಾಂತರಾಮ್ ಶೆಟ್ಟಿ ಅನ್ನೋ ವ್ಯಕ್ತಿ ಬಂದು ಅಡ್ಡಗಟ್ಟಿ ಅವನ ಮೇಲೆ ಕಪಾಳಕ್ಕೆ ಬಾರಿಸು ಬಾರಿಸಿ ಕಾಲಿನಿಂದ ತುಳಿದು ಹಲ್ಲೆ ಮಾಡಿರ್ತಾರೆ. ಹಾಗೂ ನೆಕ್ಸ್ಟ್ ಈಗ ಮುಂದೆ ಇದೇ ರೀತಿ ನೀನು ಸೈಕಲ್ನಲ್ಲಿ ಓಡಾಡ್ತಾ ಇದ್ದರೆ ಅಕಸ್ಮಾತ್ ನನ್ನ ಎದುರು ಸಿಕ್ಕಿದ್ರೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆನೂ ಹಾಕಿದ್ದಾನೆ.
ಬದುಕಲಿಕ್ಕೆ ಕಷ್ಟ ಆಗ್ತೈತಿ.
ಮತ್ತು ಇನ್ನು ನಿನ್ನ ನೆಕ್ಸ್ಟು ಇನ್ನೊಮ್ಮೆ ನೋಡ್ಕೊಳ್ತೀನಿ ಅಂತ ಹೇಳಿ ವಾರ್ನಿಂಗ್ ಕೂಡ ಕೊಟ್ಟು ಹೋಗಿದ್ದಾನೆ.
ಅವ್ನು ಶಾಲೆಗೆ ಹೋಗ್ಲಿಕ್ಕೆ ಹೇಳಿ.
ಅವನು ಶಾಲೆಗೆ ಹೋಗ್ಲಿಕ್ಕೂ ಭಯ ಪಡ್ತಾ ಇದ್ದಾನೆ, ಈಗ ಮನೆಯಲ್ಲೇ ಕೂತ್ಕೊಂಡಿರ್ತಾನೆ. ಮತ್ತು ಇದ್ರ ಬಗ್ಗೆ ಸ್ವಲ್ಪ ಸೂಕ್ತ ಕಾನೂನು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಮನವಿ ಕೊಡಲಿಕ್ಕೆ ನಾವೀಗ ಸ್ಟೇಷನ್ ಹತ್ರ ಬಂದಿದ್ವಿ. ಈಗ ಎಲ್ಲ ಸಂಘಟನೆಗಳು ಸೇರಿ ಈ ಒಂದು ನಮ್ಮ ಈ ಒಂದು ಇದಕ್ಕೆ ಎಲ್ಲ ಬಂದು ಒಗ್ಗೂಡಿ ನಮ್ಮ ಈ ಕಾರ್ಯಕ್ರಮ ಈ ಒಂದು ಇದಕ್ಕೆ ಬಂದು ಭಾಗವಹಿಸಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ಸ್ವಲ್ಪ ನಮಗೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಅದಕ್ಕೆ ಎಲ್ಲ ತುಂಬ ಧನ್ಯವಾದ. ಮತ್ತು ನಾನು ಈಗ ಎಷ್ಟು ಸರಿ ಸ್ಟೇಷನ್ನಿಗೆ ಬಂದಿದ್ದೆ, ಆದರೂ ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲ. ನಾನು ನಾನು ಅಲ್ಲಿ ಹುಟ್ತೀನಿ ಇಲ್ಲಿ ಹುಟ್ತೀನಿ ಅಂತ ಹೇಳ್ತಾಯಿದ್ರು ಹೊರತು ಅದ್ರ ಬಗ್ಗೆ ಯಾವುದೋ ಒಂದು ಕ್ರಮ ಕೈಗೊಳ್ತಾ ಇಲ್ಲ. ಅವನು ಏನಾದರೂ ಸಪೋರ್ಟ್ ಇದೆಯೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಎಲ್ಲ ಸಂಘಟನೆಗಳನ್ನು ಸೇರಿಸಿ ನಾನು ಈ ರೀತಿ ಬಂದು ಮಾತಾಡ್ತಾ ಇದ್ದೀನಿ.
ಈಗ ಕಾಳಿಕಾಂಬ ದೇವಸ್ಥಾನದ ಉಪ್ರಡಿ ಮುಕ್ತೇಶ್ವರದ ಕಳಿ ಚಂದ್ರಾಚಾರ್ಯ ಅವರು ತಮ್ಮ ಅನಿಸಿಕೆ.
ಆತ್ಮೀಯ ಸಮಾಜ ಬಾಂಧವರೇ, ಇದು ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನದ ಕೂಡುವಳಿಕೆ ಒಳಪಟ್ಟಂತ ಒಂದು ಮಾಗಣೆ ಆಗಿರುತ್ತದೆ ಎಲ್ಲ ವ್ಯಾಪ್ತಿಗೆ. ರಾಘವೇಂದ್ರಾಚಾರ್ಯರು ನನಗೆ ಫೋನ್ ಮಾಡಿದ್ರು. ನಾನು ಆವಾಗ ಅಯೋಧ್ಯೆಯಲ್ಲಿದ್ದೆ. ನನ್ನ ಮಗನಿಗೆ ಏಳನೇ ಕ್ಲಾಸ್ ಹುಡುಗನಿಗೆ ಸೈಕಲ್ ಸೈಕಲ್ ಹೋಗುವಾಗ ಎಳೆದು ಹೊಡೆದ ಅಂತ ಹೇಳಿ ಫೋನ್ ಮಾಡಿದ್ರು. ನನಗೂ ಕೂಡ ಬೇಜಾರಾಯಿತು. ಆ ಹುಡುಗನ್ನ ನೋಡಿದರೆ ಯಾರಿಗಾರು ಹೊಡೆಯುವಂಥ ಒಂದು ಮನಸ್ಸು ಬರುತ್ತಾ? ಒಂದು ಸಣ್ಣ ಹುಡುಗ. ಇದು ಆಶ್ಚರ್ಯವಾದ ಒಂದು ಒಂದು ಘಟನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಶಾಂತರಾಮ್ ಶೆಟ್ಟಿಯವರು ನಿಜವಾಗ್ಲೂ ಒಂದು ಅವರಿಗೆ ಯಾವ ರೀತಿ ಮನ ಮನಸ್ಸಿತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ಹೇಳೋದಾದ್ರೆ ಆ ಹುಡುಗ ನೋಡಿದ್ರೆ ಅಷ್ಟು ಬೇಜಾರಾಗ್ತದೆ. ಅಂತ ಹುಡುಗನಿಗೆ ಇವರು ಶಾಲೆ ಹೋಗುವ ಒಂದು ಏಳನೇ ಕ್ಲಾಸ್ ಹುಡುಗ ಹೊಡೆದ್ರೆ ಹೊಡೆದ ಅಂತ ಹೇಳಿದ್ರೆ, ಹಲ್ಲೆ ಮಾಡಿದ್ದಾನೆ ಅಂತ ಹೇಳಿದ್ರೆ ಇದಕ್ಕೆ ಅರ್ಥವೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಇದನ್ನ ಅವತ್ತು ಕೂಡ ನಾನು ಫೋನ್ ಮಾಡಿದವಾಗ ನಾನು ಎಮ್ ಎಲ್ ಎರ್ಗೂ ಕೂಡ ಫೋನ್ ಮಾಡಿದ್ದೇನೆ. ಫೋನ್ ಮಾಡಿ ಸಂಘಟನೆಗೆಲ್ಲ ಫೋನ್ ಮಾಡಿ ಹೇಳಿದ್ದೇನೆ, ಕೂಡಲೇ ಅವನು ಬಂದ್ ಮಾ ಬಂದ್ ಅರೆಸ್ಟ್ ಮಾಡಬೇಕು, ಒಳ ಹಾಕಬೇಕು ಅಂತ ನಾನು ಕೂಡ ಹೇಳಿದ್ದೇನೆ. ಎಮ್ ಎಲ್ ಎ ಕೂಡ ಸ್ಟೇಷನ್ಗೆ ಫೋನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈಗ ನಾವೆಲ್ಲರೂ ಒಟ್ಟಾಗಿ ಇದು ತನಕ ಅವರನ್ನು ಬಂಧಿಸಲಿಲ್ಲ, ಎಫ್ ಆರ್ ಹಾಕಿದ್ದಾರೆ, ಇದು ತನಕ ಬಂಧಿಸಲಿಲ್ಲ. ನಾವೆಲ್ಲರೂ ಇವತ್ತು ಮನವಿ ಕೊಟ್ಟು ಇನ್ನು ಒಂದು ವೇಳೆ ಬಂಧಿಸಿದ್ರೆ ಬಂಧಿಸದೇ ಇದ್ದಲ್ಲಿ ಆದರೆ ಇನ್ನೂ ಕೂಡ ಉಗ್ರ ಹೋರಾಟ ನಾವೆಲ್ಲರೂ ಒಟ್ಟಾಗಿ ಮಾಡಬೇಕು. ದೇವಸ್ಥಾನ ವತಿಯಿಂದಾಗಲಿ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕು. ನಮ್ಮ ಸಮಾಜದ ಶಕ್ತಿ ಏನಂತ ತೋರಿಸ್ಬೇಕು. ಕೇವಲ ನಮ್ಮ ಸಮಾಜ ಅಂದರೆ ಭಾರಿ ಕಡೆಗಣಿಸ್ತಾ ಇದ್ದಾರೆ. ಇದಕ್ಕೊಂದು ಅವರಿಗೆ ತಕ್ಕ ಉದಾಹರಣೆ ಕೊಡಬೇಕು, ಉತ್ತರ ಕೊಡಬೇಕು ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗ ನಾವೆಲ್ಲರೂ ಒಟ್ಟಾಗಿ ಮನವಿ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಇನ್ಸ್ಪೆಕ್ಟರ್ಗೂ ಮನವಿ ಕೊಟ್ಟು ಇದನ್ನ ಮುಂದಿನ ಕ್ರಮಕ್ಕಾಗಿ ಒತ್ತಾಯ ಮಾಡುವ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಈಗ ಪ್ರಭಾಕರಣ್ಣ.